ಇದರಿಂದ ಏನೇನು ಉಪಯೋಗ ಅಂದ್ರೆ, ಜ್ವರ ಬಂದಾಗ, ಶೀತ ಕೆಮ್ಮು ಆದಾಗ ಇದನ್ನ ಮಾಡ್ಕೊಂಡು ಕುಡಿದ್ರೆ ಬೇಗ ಹುಷಾರಾಗುತ್ತೆ. ಆಮೇಲೆ ಎಲ್ಲ ತರಕಾರಿ ಸಾರು ಅದು ತಿಂದು ತಿಂದು ಬೇಜಾರಾಗಿತ್ತು ಅಂದ್ರೆ ಪಟಾಪಟ್ ಇದನ್ನ ಬೇಳೆ ಮೆಂತ್ಯಕಾಳು ನೆನೆಸಿಟ್ಕೊಂಡ್ವಿ ಅಂದ್ರೆ ಪಟ್ಟನ ಇದು ಸಾಂಬಾರು ಮಾಡ್ಬೋದು, ಬೇಗ ಈಸಿಯಾಗಿ ಮಾಡ್ಬೋದು. ಇದನ್ನು ಇದನ್ನು ಮಾಡೋದು ಇವತ್ತು ಕಲಿಯೋಣ. ಮೆಂತ್ಯದುಳಿಗೆ ಮೆಂತ್ಯದುಳ್ಳಿ ಸಾಂಬಾರು ಮಾಡುವ ಸಾಮಗ್ರಿಗಳು: ಬೇಳೆ, ಮೆಂತ್ಯಕಾಳು ಒಂದೂವರೆ ತಾಸು ನೆನೆಸಿದ್ದೀನಿ, ಹುಣಸೆಹಣ್ಣು ಸ್ವಲ್ಪ ನಿಂಬೆಹಣ್ಣು ಗಾತ್ರದಷ್ಟು, ಒಣ ಕೊಬ್ಬರಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣಸಿನ್ಕಾಯಿ, ಸ್ವಲ್ಪ ಬೆಲ್ಲ, ಉಪ್ಪು, ಒಗ್ಗರಣೆಗೆ ಈರುಳ್ಳಿ. ಈಗ ಮಿಕ್ಸಿಗೆ ರುಬ್ಕೊಳೋದು. ಒಣಕಾಯಿ, ಹುಣಸೆಹಣ್ಣು, ಒಣಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಅದ್ರ ಜೊತೆಗೆ ನೆನೆಸಿಟ್ಟಂಥ ಬೇಳೆ, ಮೆಂತೆ ಬೇಳೆ, ಇದನ್ನು ಸಣ್ಣಗೆ ರುಬ್ಕೋಬೇಕು. ನೀರ ಕೆಮ್ಮು ನೀರು ಹಾಕಿ ಇಷ್ಟೊಂದು ಅದಕ್ಕೆ ರುಬ್ಕೋಬೇಕು ಸಣ್ಣಗೆ. ಇದನ್ನು ಈಗ ಒಗ್ಗರಣೆ ಕೊಟ್ಟು ನಮಗೆಷ್ಟು ತೆಳು ಬೇಕಾ ಅಷ್ಟು ಇದು ಮಾಡ್ಕೊಂಡು ಒಗ್ಗರಣೆ ಹಾಕಿ ಕುದಿಸೋಣ. ಎಣ್ಣೆ ಹಾಕ್ತದನೆ ಒಂದೆರಡು ಸ್ಪೂನು. ಸ್ವಲ್ಪ ಸಾಸಿವೆ, ಕರಿಬೇವು ಹಾಕ್ತದನೆ, ಈರುಳ್ಳಿ, ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಈ ಥರ ಫ್ರೈ ಆಗಬೇಕು. ಈಗ ರುಬ್ಕೆ ಬಂದಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಬಿಡೋದು. ರುಚಿಗೆ ತಕ್ಕಷ್ಟು ಉಪ್ಪು, ನೋಡ್ರಿ, ನನ್ನ ತೆಳು ಎಷ್ಟು ಬೇಕು ಅಷ್ಟು ನೀರು ಹಾಕ್ತಾ ಇದ್ದೀನಿ. ನಿಮಗೆ ಗಟ್ಟಿ ಬೇಕು ತೆಳು ಬೇಕಾ ನೋಡಿ ನೀರು ಹಾಕ್ಕೊಂಡು ಕುದಿಸ್ಕೊಳ್ರಿ. ನನಗೆ ಇಷ್ಟು ಸಾಕು. ಮುದ್ದೆಗೆ ಅನ್ನಕ್ಕೆ ಎಲ್ಲದಕ್ಕೂ ಇದು ಭಾಳ ರುಚಿ ಆಗ್ತತಿ. ಜ್ವರ ಬಂದು ಬಾಯಿ ಕೆಟ್ಟಾಗ, ಶೀತ ಆದಾಗ ಈ ಥರ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದರೆ ಬೇಗ ಶೀತ ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ. ನೋಡ್ರಿ, ಇದು ಚೆನ್ನಾಗ ಒಂದು ಕುದಿ ಚೆನ್ನಾಗಿ ಕುದಿಸ್ಬಿಟ್ರೆ ಆಯ್ತು ಇದು ಸಾಂಬಾರು.